ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ವಿಡಿಯೋ. ಏನು ವಿಷಯ ಸಬ್ಜೆಕ್ಟ್ ಅಪ್ಪ ಅಂದ್ರೆ, ಇವತ್ತು ಮಿನಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದೀವಿ. ಯಾರಾದರೂ ಕೊಂಡ್ಕೊಳ್ಳೋದಿದ್ರೆ ಅಂಥವ್ರು ಈಗಲೇ ಓನರ್ ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ, ಅದಕ್ಕೆ ಕಾಲ್ ಮಾಡಿಬಿಟ್ಟು ಕೊಂಡ್ಕೋಬೋದು. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರ್ತಕ್ಕಂಥ ಆಲ್ ಟಚ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತತಿ. ಆವಾಗ ವಿಡಿಯೋಗಳು ನೋಡ್ಬಿಟ್ಟು ಗಾಡಿಗಳನ್ನು ಕೊಂಡ್ಕೋಬಹುದು. ಇಲ್ಲಿ ಯಾವುದೇ ರೀತಿಯ ಏಜೆಂಟ್ ಇರುವುದಿಲ್ಲ. ನೇರವಾಗಿ ಓನರ್ ಜೊತೆನೆ ಮಾತಾಡಿ ನೀವೇ ಅವ್ರ ಜೊತೆ ರೇಟ್ ಬಗೆಹರಿಸಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನು ಕೊಂಡ್ಕೋಬಹುದು. ಇಲ್ಲಿ ಯಾವುದೇ ರೀತಿಯ ಮೋಸದ ದಂಧೆಗಳಿರಲ್ಲ. ರೈತರ ರೈತರಿಂದ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಹತ್ರ ಯಾವುದೇ ರೀತಿಯ ಟ್ರ್ಯಾಕ್ಟರ್ ಆಗಲಿ, ಕುಂಟೆ ಆಗಲಿ, ಅರು ಕುಂಟೆ ಆಗಲಿ, ನೇಗಿಲು ನೇಗಿಲಾಗಲಿ, ಯಾವುದೇ ರೀತಿಯ ಗಾಡಿ ಸಾಮಾನುಗಳಾಗಲಿ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಸೆಂಡ್ ಮಾಡೋದ್ರ ಮೂಲಕ ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡಬಹುದು. ಓಕೆ ಮನುಷ್ಯ, ಅದು ಯಾವ ಗಾಡಿ ಅಂತ ಒಂದ್ಸಲ ಓನರ್ ಜೊತೆನೆ ನೇರವಾಗಿ ಕಾಲ್ ಮಾಡಿ ಮಾತಾಡ್ಬಿಟ್ರೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರ. ಒಂದ್ ನಿಮಿಷ ಕಾಲ್ ಮಾಡೋಣ, ಅವ್ರಿಗೆ ಏನಂತಾರ, ಏನ್ ಅದ್ರ ಬಗ್ಗೆ ಏನ್ ಮಾಡಲ್ಲ, ಒಳ್ಳೆ ಎಲ್ಲಿದೆ, ಎಷ್ಟು ರೇಟ್ ಹೇಳ್ತಾರ, ಪ್ರತಿಯೊಂದು ಇಂಚಿಂಚ್ ಮಾಹಿತಿ ತಿಳ್ಕೊಣ.
ಹಲೋ ರೀ ಅಣ್ಣ.
ಸರ ನಮಸ್ಕಾರ ರೀ.
ಅದ ರೀ, ಅದು ಗಾಡಿದು ಏನಿಲ್ಲ.
ಹೌದು ಸರ, ನೀವು ಭಾಳ ದಿನದಿಂದ ಟ್ರೈ ಮಾಡಂತಿದ್ರಿ, ಇವತ್ತು ಅದನ್ನ ಹಾಕೊಂಡ್ರಿ ಸರ.
ಸರ ಹಾಕೋದಿತ್ತು ಅದಕ್ಕೆ ರೀ.
ಅದ ಹಾಕೊಂಡ್ ಸರ್. ಇವತ್ತು ಇದು ಕುಬೋಟ ಟ್ರ್ಯಾಕ್ಟರ್ ಬಿಟ್ರಲ್ಲ ಸರ್, ಇದು ಎಷ್ಟು ಎಚ್ ಪಿ ಸರ್ ಇದು ಗಾಡಿ?
ಅದು ಇಪ್ಪತ್ನಾಲ್ಕು ಎಚ್ ಪಿ ರೀ ಅದು.
ಇಪ್ಪತ್ನಾಲ್ಕು ಎಚ್ ಪಿ ಸರ್ ಇದು?
ಹಾಂ ಸರ್.
ಓಕೆ ಸರ್, ಇದು ಇಪ್ಪತ್ನಾಲ್ಕು ಎಚ್ ಪಿ ಮಾಡಲ್ ಯಾವ ಸರ್ ಇದು ಗಾಡಿದು?
ಮಾಡಲ್ ಎಷ್ಟು ಮೇಡಮ್? ಕುಬೋಟ ತೊಂಬತ್ತು ಮಾಡಲ್ ಇರ್ಬೋದು ಸರ್ ಅದು.
ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ ಐತಲ್ರಿ?
ಹಾಂ ಸರ್.
ಫೋರ್ ಇದು ಟೈರ್ ಎಷ್ಟು ಪರ್ಸೆಂಟೇಜ್ ಅದಾವ ರೀ?
ಅರ್ಧ ಅದಾವ ರೀ ಅವು. ಹೆಚ್ಚು ಅವ್ರಿ, ಕಡಿಮೆ ಇಲ್ಲ.
ಅರ್ಧ ಅಂದ್ರೆ ಒಂದು ನಲ್ವತ್ತು ನಲ್ವತ್ತೈದು ಪರ್ಸೆಂಟ್ ಇರ್ಬೋದನ್ರಿ?
ಹಾಂ, ಅಷ್ಟೇ.
ಹಾಂ ಹಾಂ ಸರ್, ಹೊಳ್ಳಿ ಗಾಡಿ ಒಳಗೆ ಏನ್ರ ಪ್ರಾಬ್ಲಮ್ ಸರ?
ಒಟ್ಟ ಏನು ಕೇಳೋಮಂತ್ರಿ.
ಏನು ಪ್ರಾಬ್ಲಮ್ ಇಲ್ರಿ. ಒಳ್ಳೆ ಗಾಡಿ ಜೊತೆ ಏನೇನು
ಏಟ್ ಅದಾವ ಏಟ್ ಅದಾವ ರೀ ಗಾಲ್ಯಾಗ ಮುಂದ.
ಹೆಂಗೆ ಸರ?
ಏಟ್ ಏಟ್ ಅದಾವ ರೀ ಗಾಲ್ಯಾಗ ಮುಂದ.
ಹಾಂ, ವೇಟ್ ಒಂದು ಹಾಕ್ಸಿರ ಹೌದು ಇದಕ್ಕೆ.
ಅವು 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 ಅದಾವ ರೀ ಕಂಪನಿವ.
ಅದು ಎಷ್ಟು ಕೆ ಜಿ ವೇಟ್ ಐತೆ ಸರ್ ಆದ್ರೆ?
ಕೆಜಿ ಲೆಕ್ಕ ಮಾಡಿಲ್ರಿ ಅವ್ನು.
ಹೆಂಗೆ ಸರ?
ಕೆಜಿ ಲೆಕ್ಕ ಮಾಡಿಲ್ರಿ ಅವ್ನು.
ಒಂದೊಂದು ಪ್ಲೇಟ್ ಎಷ್ಟು ಇರ್ಬೋದು ರೀ ಅವು?
ಜುಮಾಸ್ ಇಪ್ಪತ್ತ ಇಪ್ಪತ್ತೈದು ಕೆಜಿ ಇರ್ಬೋದ್ರಿ.
ಓಕೆ ಸರ್, ಗಾಡಿ ಜೊತೆ ಏನೇನು ಸಾಮಾನು ಬರೋಂಥವ್ರಿ ಇದ್ರ ಜೊತೆ ಈಗ?
ಅವು ಲೋಟರ್ ರೀ.
ಹಾಂ ಸರ್.
ಅವು ಕಬ್ಬಿನ ಕೋಲಿ ಕಟ್ ಮಾಡೋ ಮಿಷನ್ ರೀ.
ಕಬ್ಬಿನ ಕೊಲ್ಲಿದ, ಓಕೆ ಸರ್.
ಹ್ಮ್ ಮತ್ತ್ ಹರಗುದ ಕುಂಟೆ ಐತ್ರಿ ಒಂದ್.
ಹಾಂ, ಹರವು ಕುಂಟೆ ಒಂದು ಐತೆ, ಹೌದು ಸರ್.
ಕಾಲ್ ಬಿಡು ರೇಜರ್ ರೀ.
ಸಾಲು ರೇಂಜರ್ ಅದಾವ, ಹೌದು ರೀ. ಮುಗಿತು ನಾಲ್ಕು.
ಅವು ಹರಗುವ ಇವು ಅದಾವ್ರಿ, ರಂಗಿ ಟೈಪ್ ಬರ್ತಾವ್ರಿ.
ಹೌದಾ ಸರ್, ಹೌದು ಹೌದು ರೀ.
ಅವು ಅದಾವ್ರಿ.
ಹಾಂ ಹಾಂ ಸರ್.
ಇಷ್ಟು
ಹೊಳ್ಳಿ ಸರ್, ಇದು ಎಮ್ ಎಚ್ ರಿಜಿಸ್ಟ್ರೇಷನ್ ಪಾಸಿಂಗ್ ಐತಲ್ರಿ, ಕರ್ನಾಟಕದ ಮಾಡಿ ಕೊಡ್ತೀರಾ ಇದನ್ನ ಯಾರು ತಗೊಂಡ್ರಿ?
ಮಾಡೇವ್ರಿ, ನಾ ಕರ್ನಾಟಕ ನಮ್ಮ ಹೆಸರಲ್ಲಿ ಐತ್ರಿ ಅದಾಗ.
ಕರ್ನಾಟಕದ ಪಾಸಿಂಗ್ ಐತೇನ್ರಿ ಇದು? ಯಾವ ಡಿಸ್ಟಿಕ್ ಯಾವ ಡಿಸ್ಟಿಕ್ ಇಂದ ಐತಿ ಸರ್ ಇದು?
ಐತ್ರಿ. ಇದು ಗದಗ ಗದಗ ಐತ್ರಿ ಆರ್ ಟಿ ಆಫೀಸ್.
ಎಲ್ರಿ, ಗದಗ ಆರ್ ಟಿ ಆಫೀಸ್ ರೀ?
ಹಾ ರೀ.
ಓಕೆ ಸರ್, ಇದು ಗಾಡಿ ಇರೋ ಪ್ಲೇಸ್ ಎಲ್ಲಿ ಬರುತ್ತೆ ರೀ ಇದು?
ಇದು ಇಲ್ಲೇ ಸವದತ್ತಿ ಬಾಜುಕ ಮುನವಳ್ಳಿ ಅಂತ ಊರ್ ಐತಲ್ರಿ.
ಸವದತ್ತಿ ಬಾಜು ಮುನವಳ್ಳಿ ಹತ್ರ. ಊರು ಯಾವ್ರಿ?
ಸಿಂದಗಿ ಅಂತ ಐತ್ರಿ.
ಸಿಂಧೋಗಿ ರೀ?
ಹಾ ಹಾ ರೀ.
ಓಕೆ ಓಕೆ ಸರ್, ಓಕೆ ರೀ. ಒಳ್ಳೆ ಗಾಡಿ ಒಳಗೆ ಇಂಜಿನ್ದಾಗ ಏನಾರ ಪ್ರಾಬ್ಲಮ್ ಏನಾರ ಎಲ್ಲರ ಹೋಗೋದ ಎಲ್ಲ ಆಕ್ಸಿಡೆಂಟ್ ಏನಿಲ್ಲ ಅಲ್ರಿ?
ಏನ್ ಎಲ್ಲಾ ಕ್ಲಿಯರ್ ಐತಿ ಸರ್.
ಎಲ್ಲರ ಟೈರ್ ತಿನ್ನೋದು ನಾಲ್ಕು ಗಾಲಿದ ಆ ಥರ ಏನು ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ಸರ್.
ಓಕೆ ಸರ್, ಒಳ್ಳೆ ಪ್ಲೇಸ್ ಅಂಕರ್ ಹೇಳಿದೆ ಸರ್. ಇದು ಫೈನಲ್ ಒಂದು ಪ್ರೈಸ್ ಹೇಳ್ಬಿಡ್ತೀರೇನು ಸರ್?
ಫೈನಲ್ ರೀ.
ಹಾಂ, ಅಂದ್ರೆ ನೀವು ಕೊಡೋದು ತಗೋ ಬ ಸ್ವಲ್ಪ ಅಷ್ಟ ಅಂತ ರೇಟ್ ಹೇಳ್ರಿ, ಯಾಕಂದ್ರೆ ಜಾಸ್ತಿ ಹೇಳ್ಬೇಕು ಯಾರು ಫೋನ್ ಮಾಡಲ್ಲ ಹಂಗೆ ಹೇಳಕ್ ಹೋಗ್ಬೇಡ್ರಿ.
ಹಾ ಇಲ್ರಿ, ಅದ ಎಷ್ಟ್ ಮಾಡ್ಬೇಕಂತ ನಿಮ್ ಬಾಯಿ ಕೇಳ್ಬೇಕ್ ನೋಡ್ರಿ.
ಇಲ್ಲಿ ನೀವು ಮಾಲಕರು, ನೀವು ಹೇಳ್ಬೇಕಾಗತ್ತೆ, ನಾವು ಹೇಳೋಕ್ಕಿಂತ ರೀ.
ಇಲ್ಲ ಸರ್, ಇಷ್ಟ್ ಮಾಡ್ರಿ ಹೊಕ್ಕತ್ ಅಂತಂದ್ರ.
ಇಲ್ಲ, ನಿಮ್ದು ಪ್ರತಿಯೊಂದು ವಾಯ್ಸ್ ರಿಕಾರ್ಡ್ ನಾವು ಮಾಡ್ತಿರ್ತೇವಲ್ರಿ, ಹಿಂಗಾಗಿ ನೀವೇ ಹೇಳ್ಬೇಕಾಗತ್ತೆ. ಈಗ ನಾವು ರೇಟ್ ಹೇಳಕ್ ಬರುದಿಲ್ರಿ ನಾವು.
ಹಾ ಸರಿ.
ಎರಡ್ ಸಾವಿರ ಹತ್ತೊಂಬತ್ತರ ಮಾಡಲ್ ಅಂತೀರಿ, ಹೊಸಾದಾಗ ಎಷ್ಟು ಕೊಟ್ಟು ತಗೊಂಡಿದ್ರಿ ಇದನ್ರಿ?
ಫೈನಲ್ ಅದು ನಾವ್ ಮೂರು ನಲ್ವತ್ತು ಕೊಟ್ಟು ತೊಗೊಂಡಿದ್ ಸರ್.
ಮೂರು ನಲ್ವತ್ತು. ಸಾಮಾನ ಒಂದು ಎರಡು ಎರಡೂವರೆ ಲಕ್ಷದ ಸಾಮಾನ ಆಗ್ಯಾವನ್ರಿ ಇವು?
ಹಾ ಸರ್, ಅಷ್ಟು ಅದಾವ್ರಿ.
ಹಾಂ ಸರ್, ಟೋಟಲ್ ಒಂದು ರೇಟ್ ಮಾಡಿ ಹೇಳಿ ಅಲ್ರಿ, ಎಷ್ಟು ಹೇಳ್ತೀರಿ?
ಅದು ಲೈಟ್ ಲಾಸ್ಟ್ ಫೈನಲ್ ನಮ್ಮ ಅಂತಲ್ಲಿ ಬಂದ್ರಿ ಮೂರು ಮೂವತ್ತ ಆಗ್ಬೋದ್ರಿ.
ಮೂರು ಮೂವತ್ತು, ಸಾಮಾನು ವಿತ್ ಟ್ರ್ಯಾಕ್ಟರ್ ಎಲ್ಲ ಕೊಡಿ ಕೊಡ್ತೀರಿ?
ಎಲ್ಲಾ ಕೂಡೆ ಕೊಡ್ತೇವೆ.
ಮೂರು ಮೂವತ್ತು, ಮೂರು ಲಕ್ಷ ಮೂವತ್ತು ಸಾವಿರ ರೂಪಾಯಿ ರೀ.
ಫೈನಲ್ ಫೈನಲ್ ರೀ ಅದು ಹೇಳೋದ್ ಜಾಸ್ತಿ ಹೇಳ್ತೀರಿ ಮತ್ತ.
ಕರೆ ಇಲ್ರಿ, ಯಾರು ಬರ್ತಾರ ಮಾತ್ ಮಾತಾಡ್ರಿ, ಬಗೆಹರಿಸ್ಕೋರ ನೀವು.
ಹಾ ಆಯ್ತು ಸರ್, ಆಯ್ತು ರೀ.
ಅಷ್ಟು ರೇಟ್ ಹಾಕಿರ್ತೇವ್ರಿ ಈಗ.
ಹಾ ಸರ್, ಆಯ್ತು.
ಆಯ್ತಾ ಸರ್, ಯಾರ ಉದ್ರಿ ಪದ್ರಿ ಕೊಡಾಕ್ ಹೋಗ್ಬೇಡ್ರಿ, ಅವ್ರ ಕಡೆ ನೀವು ಅಡ್ವಾನ್ಸ್ ಇಸ್ಕೊಳಕ್ ಹೋಗ್ಬೇಡ್ರಿ. ಈ ತರ ರೊಕ್ಕ ಐತ ಡಾಕ್ಯುಮೆಂಟೇಶನ್ ಮಾಡ್ಕೊಡ್ರಿ ಗಾಡಿ ಯಾವಾಗ ರೀ.
ಅಷ್ಟ ಮಾಡಿ ಸರ್.
ಯಾಕಂದ್ರೆ ನಾಳೆ ಕೊಡ್ತೇವೆ ನಾಳೆ ಕೊಡ್ತೇವೆ, ನಿಮ್ ಕಡೆ ಗಾಡಿ ತಗೋಬೇಕ್ರಿ ಅವ್ರ.
ಹೌದಾ ಸರ್.
ಆಮ್ಯಾಗ ಎಲ್ಲಾರ ಆಕ್ಸಿಡೆಂಟ್ ಮಾಡ್ಬೇಕು, ಪ್ರಾಬ್ಲಮ್ ಆಕ್ಕಾವ್ರಿ ಅವು.
ಹೌದಾ ಸರ್.
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವಲ್ರಿ ಗಾಡಿ ಅವ್ರಿ?
ಎಲ್ಲಾ ಕಿಲ ಎಲ್ಲಾ ಕ್ಲಿಯರ್ ಐತಿ ಸರ್.
ಇನ್ಸೂರೆನ್ಸ್ ಐತಿ ರೀ?
ಎಲ್ಲಾ ಎಲ್ಲಾ ಚಾಲ್ತಿ ಐತ್ರಿ.
ಓಕೆ ಸರ್, ಓಕೆ, ಆಯ್ತು ಸರ್, ಹಾಕಿ ತೋರಿ ಸರ್ ಹಂಗ್ರೆ.
ಆಯ್ತು ಸರ್.
ಓಕೆ ಸರ್, ನಮಸ್ಕಾರ.
ಆಯ್ತು ಸರ್.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಓನರ್ ವಯಸ್ಸಲ್ಲಿ ನಾವು ಮಾತಾಡಿದ್ವಿ ಇಷ್ಟೊತ್ತನ, ನೀವು ಕೂಡ ಕೇಳಿಸ್ಕೊಂಡ್ರಿ. ಯಾರು ಕೂಡ ಗಾಡಿ ತಗೊಳ್ಳುವಾಗ ಆನ್ಲೈನ್ ಪೇಮೆಂಟ್ ಅಡ್ವಾನ್ಸ್ ಪೇಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ತುಂಬಾ ಜಗತ್ತು ಕಾಲಮಾನ ಸುಮಾರು ಐತಿ ಇವಾಗ. ಇವಾಗ ಇವರು ಓನರ್ ಹೇಳ್ತಾ ಇಲ್ಲ, ಬಟ್ ನಾವು ಹೊರಗಿನ ಜಗತ್ತನ್ನ ನೋಡಿದಾಗ ಅಡ್ವಾನ್ಸ್ ಹತ್ತು ಸಾವಿರ ಇಸ್ಕೊಂತಾರ, ಆಮ್ಯಾಗ ಗಾಡಿ ಕೊಡೋದಿಲ್ಲ. ಈಗ ಫೋನ್ ಪೇ ಮಾಡಿಸ್ಕೊಂತಾರ, ಆಮ್ಯಾಗ ರಿಟರ್ನ್ ನಿಮ್ಗೆ ಲೊಕೇಶನ್ ಎಲ್ಲಿ ಐತೆ ಅಂತ ಹೇಳೋದಿಲ್ಲ. ಇಲ್ಲಿಗಂದ್ರೆ ಅವ್ರು ನೀವು ಗಾಡಿ ಕೊಡೋವಂಥವ್ರು ನೀವು ಇವತ್ತು ಇವತ್ತು ಬರ್ಲಿಕ್ಕೆ ಮತ್ತೊಬ್ರು ಮಾರ್ಬಿಡ್ತವ್ರು, ಇವತ್ತು ಐದು ಸಾವಿರ ಅಡ್ವಾನ್ಸ್ ಆತ ಹಾಕಂತ ಹೇಳ್ತಿರ್ತಾರ. ಅಂಥ ಜಾಲಕ್ಕೆ, ಅಂಥ ಮೋಸ ಜಾಲಕ್ಕೆ ಯಾವತ್ತು ಬೀಳಾಕ್ ಹೋಗ್ಬೇಡಿ. ಯಾವುದೇ ರೀತಿಯ ಗಾಡಿಗಳನ್ನ ತಗೋಬೇಕಾದ್ರೆ ಸ್ಥಳಕ್ಕೆ ಹೋಗ್ಬಿಟ್ರಿ, ಯಾರಾದ್ರೂ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡ್ಬಿಟ್ಟು ಗಾಡಿಗಳನ್ನ ತಗೋಬೇಕಾಗತ್ತೆ. ಹಾಗೆ ಗಾಡಿ ಸಿಕ್ಕತ್ತೆ, ಗಾಡಿ ಗಾಡಿ ಕಲರ್ ನೋಡ್ಬಿಟ್ಟು ಯಾವಾಗಲೂ ಗಾಡಿ ತಗೊಳಕ್ ಹೋಗ್ಬಿಟ್ರಿ. ಒಂದ್ಸಲ ಇಂಜನ್ ಚೆಕ್ ಮಾಡಿ, ಗಾಡಿ ಪಿಕಪ್ ಹಿಡಿತೈತೋ ಇಲ್ಲೋ, ಹೊಳ್ಳಿ ವಾಪಸ್ ಯಾವ ರೀತಿ ಸಾಮಾನು ಅದಾವು, ಏನು ಎಲ್ಲರ ಬೆಂಡ್ ಆಗ್ಯಾವು, ಪ್ರತಿಯೊಂದು ಚೆಕ್ ಮಾಡಿಬಿಟ್ಟು ಹಂತ ಹಂತವಾಗಿ ಗಾಡಿಗಳನ್ನ ತಗೋಬೇಕು. ನೇರವಾಗಿ ನಾವು ಗಾಡಿಗಳನ್ನ ತಗೊಳ್ಬೋದು. ಬಟ್ ಹೊಸ ಗಾಡಿ ತಗೊಳ್ಳುವಾಗ ಏನು ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದಮೇಲೆ ಏನಾದರೂ ಪ್ರಾಬ್ಲಮ್ ಇರ್ತಾವು. ಬಟ್ ಇವರು ತಮ್ಮ ಬೇರೆ ಗಾಡಿ ತಗೊಳ್ಳೋ ಸಲುವಾಗಿ ನಾನು ಇನ್ನೂ ಪರ್ಸನಲ್ ಆಗಿ ಅವ್ರು ಕಾಲ್ ಮಾಡಿ ನೀನು ಮುಂಜಾನೆ ಮಾತಾಡಿದ್ದೆ. ಇಲ್ಲ ಸರ್, ನಾವು ದೊಡ್ಡ ಗಾಡಿ ಮಾಡ್ಬೇಕಂತ ಮಾಡಿದ್ವಿ, ಅದಕ್ಕೆ ಕೊಡಾಕ್ ಕುಂತೀವಿ ಅಂತ ಹೇಳಿದ್ರು ಅವ್ರು. ಈ ಗಾಡಿಯಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದಾರೆ. ನೀವು ಒಂದ್ಸಲ ಚೆಕ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ, ಎಲ್ಲ ಗಾಡಿ ಅದೇ ರೀತಿ ಇರೋದಿಲ್ಲ, ಎಲ್ಲ ಗಾಡಿ ಕೆಟ್ಟ ಗಾಡಿನೂ ಇರೋದಿಲ್ಲ. ಯಾವುದೇ ರೀತಿ ಪ್ರಾಬ್ಲಮ್ ಇಂದ ಕೊಡ್ತಿರ್ತಾರೆ ಒಬ್ಬೊಬ್ರು. ರೈತರವರು ಯಾವುದೇ ರೀತಿ ಅವರು ವ್ಯಾಪಾರಸ್ಥರಲ್ಲ. ಯಾರಿಗಾದ್ರೂ ಬೇಕಾದ್ರೆ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಪ್ರೈಸ್ ಹೇಳಿದಾರೆ. ಅದು ಕೂಡ ಫಿಕ್ಸ್ ಬೆಲೆ ಅಲ್ಲ. ಹೊಸ ಗಾಡಿ ತೊಗೊಳಕ್ ಹೋದ್ರೆ ಅಂದ್ರೆ ಇವಾಗ ಮೂರು ಲಕ್ಷ ಇದಾವೆ, ನಾಲ್ಕು ಲಕ್ಷ ಇದಾವೆ, ನನಗೂ ಪ್ರೈಸ್ ಅಷ್ಟೊಂದು ಎಕ್ಯುರೇಟ್ ಗೊತ್ತಿಲ್ಲ. ಬಟ್ ನೀವು ಆನ್ಲೈನಲ್ಲಿ ಸರ್ಚ್ ಮಾಡೋದು ಅಥವಾ ನಿಯರ್ ಯಾವುದಾದ್ರೂ ಶೋರೂಮ್ ಇತ್ತಂದ್ರೆ ಅಲ್ಲಿ ಹೋಗ್ಬಿಟ್ಟು ಮಾತಾಡಿ ನೀವು ತೊಗೋಬೋದು. ಇನ್ನೊಂದು ಏನು ವೀಕ್ಷಕರಿಗೆ ಹೇಳೋದಪ್ಪ ಅಂದ್ರೆ, ನಮ್ಮ ಚಾನಲ್ ನೋಡ್ತಿರ್ತಾರ, ತುಂಬ ಜನ ಬ್ಯಾಡ್ ಕಮೆಂಟ್ ಹಾಕ್ತಿರ್ತಾರ. ಅವ್ರಿಗೆ ಹೇಳೋದು ಇಷ್ಟ, ಅಂಥ ಜನ ಎಲ್ಲ ಕಡೆ ಇರ್ತಾರ. ಬಟ್ ನೀವು ಯಾವುದೇ ರೀತಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಲಿ, ಯಾವುದೇ ರೀತಿಯ ಯಾವುದೇ ಫೀಲ್ಡಿಗೆ ಹೋಗಿ ಕೆಲಸ ಮಾಡಿದ್ರು ಪ್ರತಿಯೊಬ್ಬರು ಇದ್ದೇ ಇರ್ತಾರೆ ನಿಮ್ಮನ್ನ ಮುಂದೆ ಹೋಗುವವ್ರನ್ನ ಕಾಲು ಎಳ್ಯಾಕ. ಈಗ ನೀವು ಕೆಲಸ ಮಾಡೋದ್ರಾಗ ಏನಾದರೂ ಒಂದು ತಪ್ಪನ್ನು ಹಿಡಿಯಾಕ ಅವ್ರು ಇರ್ತಿರ್ತಾರ. ಈ ಎಕ್ಸಾಂಪಲ್ ತಗೊಳ್ಳಿ, ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ ಹುಡುಗರು ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಅವ್ರಿಗೆ ಬ್ಯಾಡ್ ಕಮೆಂಟ್ ಮಾಡಿ ಡಿಮೋಟಿವೇಶನ್ ಮಾಡೋದು, ಆ ಥರ ಅಂದ್ರ ಈ ಕೆಟಗರಿ ಜನನೂ ಇರ್ತಾರ. ಬಟ್ ನೀವು ಆ ಅಂಥ ಕೆಟಗರಿ ಜನನ ನೀವು ತಗೊಂಡ್ಬಿಟ್ಟು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಮೋಟಿವೇಶನ್ ಡಿಮೋಟಿವೇಶನ್ ಯಾವತ್ತೂ ಆಗಬಾರ್ದು. ಅಂಥವ್ರನ್ನು ತಗೊಂಡು ಅವ್ರದ್ದು ಕೂಡ ಒಂದು ಪಾಸಿಟಿವ್ ಥಿಂಕಿಂಗ್ ಆಗಿ ಅವ್ರು ಹಾಕಿರ್ತಾರ. ಬಟ್ ಅದನ್ನು ಕೂಡ ನೀವು ಏನು ಮಾಡ್ಬೇಕಾಗತ್ತೆ, ಯಾವುದೇ ರೀತಿಯ ಅವ್ರಿಗೆ ರಿಪ್ಲೈ ಕೊಡದೆ ನಿಮ್ಮ ನಿಮ್ಮ ಗುರಿಗಳ ಏನು ಮಾಡ್ಬೇಕಂತ ನಡೀತಿರ್ತೀರಿ, ಅದಕ್ಕೆ ಲಕ್ಷ ಕೊಟ್ಟ ಗುರಿಗಳನ್ನ ನೀವು ಮುನ್ನಡೆರಿ ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು, ಯಾವುದೇ ರೀತಿಯ ಎಕ್ಸಾಮ್ ಆಗಲಿ, ಯಾವುದೇ ರೀತಿಯ ಎಕ್ಸಾಂಪಲ್ ಯಾರು ಯುವಕರ ಆರ್ಮಿ ಭರ್ತಿ ಹೋಗ್ತಿರ್ತಾರ, ಇಲ್ಲಿ ಅಲ್ಲಿ ಐನೂರು ಜನ ಬಿಡ್ತಾರ, ಐದು ಮಂದಿ ಹಿಡಿತಾರ, ಈ ಥರ ಡಿಮೋಟಿವೇಶನ್ ಮಾಡೋ ಜನಗಳು ತುಂಬ ಇರ್ತಾರೆ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ತಾರ.
ಇಲ್ಕಂದ್ರೆ ಪೊಲೀಸ್ ಎಕ್ಸಾಮಿಗೆ ನಿಂದು ಎಷ್ಟನೇ ಕ್ಲಾಸ್ ಆಗೈತಪ್ಪ, ನಾನು ಹನ್ನೆರಡನೇ ಕ್ಲಾಸ್, ನಾನು ಅರ್ಜಿ ಹಾಕ್ಬೇಕಂತ ಮಾಡಿದೆ. ಮಗನ ನಾನು ಇಲ್ಲಿ ಎಮ್ ಎ ಎಮ್ ಕಾಮ್ ಮಾಡ್ದವ ಪೊಲೀಸ್ ಎಕ್ಸಾಮ್ ಪಾಸ್ ಆಗಕ್ಕಿಲ್ಲ, ನಿನಗೇನು ಹನ್ನೆರಡನೇ ಈಗ ಪ್ಲಸ್ ಟು ಮುಗಿಸಿದ್ದೀನಿ, ನಿನ್ನ ನಿನಗೇನು ಪಾಸ್ ಮಾಡೋಕ್ಕಾಗತ್ತ? ಈ ಥರ ಕೆಟಗಿರಿ ಜನ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ತಾರ. ಅಂಥವ್ರು ಡಿಮಿಶ್ ಮೋಟಿವೇಶನ್ ಯಾರು ಮಾಡ್ತಿರ್ತಾರ, ನಿಮ್ಮನ್ನ ಯಾರು ಅಲ್ಲುಗಳಿತಿರ್ತಾರ, ಅಂಥವ್ರಿಂದ ನೀವೇನು ಮಾಡ್ತಾರ ಪ್ರೇರಣೆ ತಗೋಬೇಕು. ಓ ಈ ಮ ಈ ಈ ಥರ ಅಂದಾನ ಈ ಮಗ, ಈ ಈ ಥರ ಅಂದಾನ, ನಾನು ಸ್ಟಡಿ ಮಾಡಬೇಕು, ನಾನು ಮುಂದೆ ಬರಬೇಕು, ನಾನು ಹೋಗ್ಲೇ ಹೋಗಬೇಕು ಅಂತೇಳಿ ಅಂಥವ್ರನ್ನ ಮೈಂಡಲ್ಲಿ ಇಟ್ಕೊಂಡು ಮುನ್ನಡೆದ್ರೆ ಅಂದ್ರೆ ತುಂಬ ಸಕ್ಸಸ್ ಲೈಫಲ್ಲಿ ಆಗ್ತಿರ್ತೀವಿ. ಇನ್ನು ಯಾವುದೇ ಫೀಲ್ಡಲ್ಲಿ, ಅಲ್ಲಿ ಯಾವುದೇ ಹೊಲದಲ್ಲಿ ಇರಲಿ, ಹೊಲದ ಬಾಜುವವ್ರು ಇರಲಿ, ನಿಮ್ಮನ್ನು ಯಾವುದೇ ರೀತಿಯಿಂದ ನಿಮ್ಮನ್ನ ಹತ್ತಗಬೇಕು. ಯಾರು ಮುಂದೆ ಹೋಗ್ತಿರ್ತಾರ, ಯಾರು ಒಳ್ಳೆ ದಾರಿಯಿಂದ ಹೋಗ್ತಿರ್ತಾರ, ಯಾರಾದರೂ ಬಂದು ಕೆಟ್ಟ ದಾರಿಯಿಂದ ಅವ್ರನ್ನ ಏನಾದರೂ ಮಾಡಿ ಕುಗ್ಗಿಸುವುದು ಕೆಲಸ ಅವ್ರದ್ದೇ. ಆ ಕೆಲಸ ಅವ್ರದ್ದೇ ಆಗಿರ್ತಾರೆ. ಆ ಕೆಟಗಿರಿ ಜನ ತುಂಬ ಸಮಾಜದಲ್ಲಿ ಇರ್ತಾರ. ಅಂಥವ್ರನ್ನ ಚಾಲೆಂಜ್ ಆಗಿ ಲೈಫಲ್ಲಿ ಚಾಲೆಂಜ್ ಆಗಿ ತಗೊಂಡು ನಾವು ಲೈಫಲ್ಲಿ ಮುಂದೆ ನಡಿಬೇಕಾಗುತ್ತೆ. ಅದೇ ರೀತಿ ನಿನ್ನೊಬ್ರು ಯಾರೋ ಕಾಮೆಂಟ್ ಹಾಕಿದ್ರೆ, ಸರ್ ನಿಮ್ಮ ವಿಡಿಯೋದಲ್ಲಿ ಏನು ಅರ್ಥನೇ ಇರೋದಿಲ್ಲ, ನೀವು ಹೇಳೋದೇನು ಅರ್ಥನೇ ಆಗೋದಿಲ್ಲ. ನಮಗೆ ಎಷ್ಟು ನಾಲೆಜ್ ಐತೆ ಅಷ್ಟೇ ಹೇಳ್ಬೇಕಾಗತ್ತೆ. ಬಟ್ ಜಾಸ್ತಿ ನಾಲೆಜ್ ಅಂದ್ರೆ ನಾವು ಯೂಟ್ಯೂಬ್ಗೋಸ್ಕರ ಇಪ್ಪತ್ನಾಲ್ಕು ಸಾವಿರ ಟೈಮ್ ಕೊಡಲ್ಲ, ಬಟ್ ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ಟೈಮ್ ಕೊಡ್ತೀವಿ. ಮುಂದೆ ನೋಡೋಣ, ಇನ್ನೊಂದು ಐದು ವರ್ಷ ಹಿಡಿಯುತ್ತೆ. YouTube twenty four hours into ಯೂಟ್ಯೂಬಲ್ಲೇ ನಾವು ಟೈಮ್ ಕೊಟ್ರೆ ತುಂಬ ಕ್ಲಿಯರಾಗಿ ಸಬ್ಜೆಕ್ಟ್ ವಿಷಯಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ತುಂಬ ವಿಚಿ ವಿವಿಧ ರೀತಿಯಲ್ಲಿ ನಾವು ಏನು ಮಾಡ್ಬೋದು, ಯೂಟ್ಯೂಬ್ ವಿಡಿಯೋಗಳನ್ನ ಮಾಡ್ಬೋದು. ಇವಾಗ ನಮಗೆ ಶಾರ್ಟ್ ಟೈಮ್ ಇದೆ, ನಮ್ಗೆ ಏನಾಗುತ್ತೆ, ನಮ್ಮ ಶಾರ್ಟ್ ಟೈಮ್ ಒಳಗೆ ನಮ್ಗೆ ಏನು ಎಷ್ಟು ನಿಗುತ್ತೆ, ಎಷ್ಟು ಇದು ಆಗುತ್ತೆ, ಅಷ್ಟು ಮಾತ್ರ ನಾವು ಸಬ್ಜೆಕ್ಟ್ ಕಲೆಕ್ಟ್ ಮಾಡಿ ವಿಡಿಯೋಗಳನ್ನ ಮಾಡ್ತಿರ್ತೇವೆ. ಅದರಲ್ಲಿ ಬಂದ್ಬಿಟ್ಟು ಅದರಲ್ಲಿ ಕೂಡ ಒಂದು ಹುಳುಕು ಹುಡುಕೋದಂದ್ರೆ ತುಂಬ ನಾವೆಲ್ಲ ನಿಮ್ಮ ಕಮೆಂಟಿಗೆಲ್ಲ ಡಿಮೋಟಿವೇಶನ್ ಹಾಕಿಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ಹೈ ಮೋಟಿವೇಶನ್ ಪರ್ಸನ್ ಅಂತಲೇ ಹೇಳ್ಬೋದು. ಲೈಫಲ್ಲಿ ತುಂಬ ಕಷ್ಟ ನೋವುಗಳನ್ನ ಕಂಡ್ಕೊಂಡು ಬೆಳೆದವರು, ಯಾವುದೇ ರೀತಿಯ ಸುಖದ ಜ ಒಂದು ಲೈಫಲ್ಲಿ ನಾವು ಬೆಳೆದವರಲ್ಲ. ಯಾಕಂದ್ರೆ ಗೊತ್ತಿದೆ, ನಮ್ಮ ವಿಡಿಯೋಗಳು ನೋಡಿದ ಒಂದಿಷ್ಟು ಜನಗಳಾಗಲಿ ನಮ್ಮ ಊರಿನ ಜನಕ್ಕೆಲ್ಲ ನಮ್ಗೆ ಗೊತ್ತಿದೆ ನಮ್ದು ಯಾವ ರೀತಿ ಲೈಫ್ ಸ್ಟೈಲ್ ಇದೆ ಅಂತ. ಅದೇ ರೀತಿ ವಿವಿಧ ರೀತಿಯಲ್ಲಿ ಊರಿನಲ್ಲಿ ನೀವು ಏನಾದರೂ ಜಾಸ್ತಿ ಬೆಳೆಯುವಂತಂದ್ರು ಅಲ್ಲಿ ನಿಮಗೆ ಜಾಸ್ತಿ ನಿಮ್ಮ ವೈರಿಗಳಾಗಲಿ, ನಿಮ್ಮ ಒಂದು ಹೀಯಾಳಿಸೋರಾಗಲಿ ತುಂಬ ಜನ ಹುಟ್ಕೊಂತಿರ್ತಾರ. ನೀವು ಇಲ್ಲಪ್ಪ, ನೀವು ಒಂದು ದಿವ್ಸಕ್ಕೆ ಮುನ್ನೂರು ರೂಪಾಯಿ ದುಡಿದು ಸಂಜೆಗೆ ದೀಪ ಹತ್ತಿ ಮನೆದ ದುಡ್ಕೊಂಬಂದು ಊಟ ಮಾಡಿದಿ, ಆ ಥರ ಇದ್ರಂದ್ರೆ ನಿಮ್ಗೆ ಯಾವುದೇ ವೈರಿಗಳಾಗಲಿ ಯಾವುದೇ ರೀತಿಯ ನಿಮ್ಮ ಒಂದು ಏನಿರ್ತಾರೆ ಅವರು, ಆ ಥರ ಜನರು ನಿಮಗೆ ಹುಟ್ಟುವುದಿಲ್ಲ. ಬಟ್ ನೀ ಅದೇ ನೀ ಶ್ರೀಮಂತ ಆಗ್ತಾ ಇದ್ದಿ, ವರ್ಷ ವರ್ಷ ನಿಮ್ಮ ಇನ್ಕಮ್ ಜಾಸ್ತಿ ಆಗುಂತು ಅಂತ ನೀವು ಏನಾದರೂ ನೀವು ಆ ಥರ ಆಗಕ್ಕಂದ್ರೆ ಅಂದ್ರೆ ನಿಮ್ಮ ಆಟೋಮೆಟಿಕ್ ಆಗಿ ನಿಮ್ಮ ಶತ್ರುಗಳು ತಂದೆ ತಾನೇ ಹುಟ್ಕೊಂತ ಜಾಸ್ತಿ ಹೋಗ್ತಾರೆ. ಅಂಥ ಶತ್ರುಗಳ ಮತ್ತೆ ನೀವು ಸ್ಪೇಸ್ ಮಾಡಿಬಿಟ್ಟು ಅಥವಾ ಅವ್ರುಗಳು ಹೋರಾಡಕ್ಕೆ ಹೋಗ್ಬಾಕ್ ಹೋಗ್ಬೇಡಿ, ಅವ್ರಿಗೆ ಯಾವುದೇ ರೀತಿ ಆನ್ಸರ್ ಕೊಡಕ್ಕೆ ಹೋಗ್ಬೇಡಿ. ನಿಮ್ಮ ದಾರಿ ನೀವು ಕಂಡ್ಕೊಂತ ಇರ್ರಿ, ಮುಂದೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಮ್ಮ ವಿಡಿಯೋಗಳಿಗೆ ರೈತರಿಗೋಸ್ಕರ ಹೆಲ್ಪ್ ಆಗ್ತಾವ ಅಂತ ಅನ್ಕೊಂಡಿದೀವಿ. ಯಾರಿಗಾದರೂ ನಿಮ್ಮ ಗಾಡಿಗಳು ಮಾರಾಟ ಮಾಡೋದಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಲಾಸ್ಟಲ್ಲಿ ಸ್ಕ್ರೀನಲ್ಲಿ ನಮ್ಮ ನಂಬರ್ ಶೋ ಆಗುತ್ತೆ. Thank you for watching. ನಮಸ್ಕಾರ.